Hello everyone, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಹೆಣ್ಮಕ್ಳು ತುಂಬ ಕಾತುರದಿಂದ ಕಾಯ್ತಾ ಇರುವಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಈ ಹಬ್ಬಕ್ಕೋಸ್ಕರ ವರ್ಷದಿಂದ ರೆಡಿ ಮಾಡ್ಕೊಂಡು ನಾವು ಬಂದಿರ್ತೀವಿ. ಆಮೇಲೆ ಏನೇ ಮಾಡಬೇಕು, ಏನು ಹೆಂಗೆ ರೆಡಿ ಮಾಡಬೇಕು, ತಾಯಿ ಲಕ್ಷ್ಮೀನ ನಾವು ಹೇಗೆಲ್ಲ ಮನೇಲಿ ಕೂರ್ಸೋದಾಗ್ಬೋದು, ಅಮ್ಮಂಗೆ ಸೀರೆ ಆಗ್ಬೋದು, ಬಳೆ ಎಲ್ಲ ಒಂದು ಮಾಡೋ ಅಡುಗೆ ತಿಂಡಿಯಿಂದನೂ ನಾವು ಯೋಚನೆ ಮಾಡ್ಕೊಂಡು ವರ್ಷವಿಡೀ ಬರ್ತಾ ಇರ್ತೀವಿ. ಅಷ್ಟು ಕಾಯ್ತಾ ಇರುವಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಬರ್ತಾಯಿದ್ದೀನಿ. ಹಬ್ಬ ಯಾವತ್ತು ಬಂದಿದೆ ಅಂದರೆ 16ನೇ ತಾರೀಕು ಆಗಸ್ಟ್ ಶುಕ್ರವಾರ ಹಬ್ಬ ಬಂದಿರೋವಂಥದ್ದು. ಇನ್ನೂ ಟೈಮ್ ಇದೆ, ಬಟ್ ನಾವು ಇನ್ನೂ ಟೈಮ್ ಇದೆ ಅಂತ ಕೂತ್ರೆ ಆಗೋದಿಲ್ಲ. ಪ್ರಿಪ್ರೇಷನ್ಸ್ನ ನಾವು ಮಾಡ್ಕೊಳ್ಳೇಬೇಕಾಗುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಮೊದಲನೇ ಬಾರಿ ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾ ಇರೋರು ಏನೇನೆಲ್ಲ ಪ್ರಿಪ್ರೇಷನ್ನ ಮಾಡ್ಕೊಬೇಕು, ಯಾವುದ್ಯಾವುದಂಥ ವಸ್ತುಗಳನ್ನ ನಾವು ತರಬೇಕು, ಈ ಏನು ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ವರ್ಷ ವರ್ಷ ಮಾಡ್ಕೊಂಡು ಬಂದಿರೋರಿಗೆ ಏಕೆಂದರೆ ಯಾವುದೇ ಗೊಂದಲ ಇರಲ್ಲ, ಏಕೆಂದರೆ ಅವರು ಮಾಡ್ಕೊಂಡು ಬಂದಿರ್ತಾರೆ. ಈ ಮನೇಲಿ ತಾಯಿ ಪೂಜೆಗೆ ಬೇಕಾಗುವಂಥ ವಸ್ತುಗಳು ಸಹ ಇರುತ್ತೆ. ಆದರೆ ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ ಎಲ್ಲ ಹೊಸ್ದಾಗಿ ತರೋದಿರುತ್ತೆ, ಮತ್ತು ಏನೇನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಇರುತ್ತೆ. ಅದು ಯಾವುದ್ಯಾವುದೋ ವಸ್ತುಗಳು ಬೇಕು ಎಲ್ಲನೂ ನೋಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಯಾವುದೇ ನ್ಯೂ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಆಮೇಲೆ ನನ್ನ ಪ್ರೀವಿಯಸ್ ಇಯರ್ಸಲ್ಲೂ ನಾನು ತಾಯಿ ಮಹಾಲಕ್ಷ್ಮಿ ಬಗ್ಗೆ ತುಂಬ ವೀಡಿಯೋಸ್ ವರಮಹಾಲಕ್ಷ್ಮಿಯಿಂದ ಹಾಕಿದ್ದೀನಿ. ಯಾರೆಲ್ಲ ಏನಾದರೂ ಬೇಕಿದ್ದರೆ ಅದರಲ್ಲೂ ನೋಡ್ಬೋದು. ಇಲ್ಲ ಅಂದರೆ ನಾನು ಇನ್ನು ನೆಕ್ಸ್ಟ್ ವೀಡಿಯೋಸಲ್ಲೂ ಸಹ ತಿಳಿಸ್ಕೊಡ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ವ್ರತದ ದಾರದಿಂದ ಹಿಡಿದು ಮುಖವಾಡನ ಯಾವತ್ತು ತರಬೇಕು, ಮುಖವಾಡದ ಅಲಂಕಾರನ ನಾವು ಹೇಗೆ ಮಾಡಬೇಕು, ಸೀರೆ ಉಡ್ಸೋದು ಹೇಗೆ, ಪ್ರತಿಯೊಂದು ಇನ್ಫಾರ್ಮೇಷನ್ಸು ನನ್ನ ಚಾನಲಲ್ಲಿ ಸಿಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ಮೊದಲನೇ ಬಾರಿಗೆ ವರಮಹಾಲಕ್ಷ್ಮಿನ ಮಾಡ್ತಾ ಇರೋರು ಏನೆಲ್ಲ ತರಬೇಕು ಅಂತಂದರೆ, ಫಸ್ಟ್ ಮಾಡ್ತಾ ಇರೋರು ಎಲ್ಲನೂ ಹೊಸ್ದಾಗಿ ತರಬೇಕಾಗುತ್ತೆ. ಮೇಯ್ನು ವರಮಹಾಲಕ್ಷ್ಮಿ ಮಾಡ್ಬೇಕಾದ್ರೆ ನಮಗೆ ಬೇಕಾಗಿರೋದು ಮುಖವಾಡ. ಮುಖವಾಡನ ತರೋದಕ್ಕೆ ಶಕ್ತಿ ಇರೋರು ತರ್ಬೋದು. ಆದರೆ ದಯವಿಟ್ಟು ಯಾವುದೇ ರೀತಿಯ ಜರ್ಮನ್ ಸಿಲ್ವರ್ ಆಗ್ಬೋದು, ಮತ್ತು ಬಣ್ಣದ ಬರುತ್ತಲ್ಲ ಅದನ್ನೆಲ್ಲ ತಂದು ಇಡಬೇಡಿ. ದಯವಿಟ್ಟು ಮುಖವಾಡ ತರೋ ಶಕ್ತಿ ನಿಮ್ಮಲ್ಲಿ ಇಲ್ಲ ಅಂತಂದರೆ ಮಾಮೂಲಿ ಕಾಯಿ, ತೆಂಗಿನಕಾಯಿ ಕಳಸನ ಇಟ್ಟು ನೀವು ಪೂಜೆನ ಮಾಡ್ಬೋದು. ಆ ಕಾಯಿಗೆ ನೀವು ಅಲಂಕಾರನ ಮಾಡಿಬಿಟ್ಟು ತಾಯಿ ಪೂಜೆನ ಮಾಡೋದು ಶ್ರೇಷ್ಠ ಅಂತಲೇ ಹೇಳ್ತೀನಿ. ನೀವು ಅಲಂಕಾರಕ್ಕೋಸ್ಕರ ಜರ್ಮನ್ ಸಿಲ್ವರ್ ಆಗ್ಬೋದು, ಮತ್ತು ಆರ್ಟಿಫಿಷಿಯಲ್ ಐಡಲ್ಗಳು ಗೊಂಬೆ ಬರುತ್ತಲ್ಲ ಅದನ್ನೆಲ್ಲ ತಂದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡ. ಅದರಿಂದ ನಿಮ್ಗೆ ಯಾವುದೇ ರೀತಿಯ ಫಲ ಅನ್ನೋದು ಸಿಗೋದಿಲ್ಲ. ಬೆಳ್ಳಿ ಮುಖವಾಡ ತರೋದಕ್ಕಾದರೆ ತನ್ನಿ, ಇಲ್ಲಾಂದರೆ ನೀವು ಕಾಯಿ ಕಳಸನೇ ಇಟ್ಟು ಪೂಜೆ ಮಾಡಿ ಅಮ್ಮನ ಕೇಳ್ಕೊಳ್ಳಿ, ಈ ವರ್ಷ ನಾನು ಈ ಥರ ಮಾಡ್ತಾಯಿದ್ದೀನಿ, ಮುಂದಿನ ವರ್ಷ ನನಗೆ ಮಾಡೋ ಅಂಥ ಶಕ್ತಿನ ಕೊಡಮ್ಮ ಅಂತ ನೀವು ಕೇಳಿಕೊಂಡು ಪೂಜೆನ ಮಾಡೋ ಅಂಥದ್ದು. ನಾನು ತಿಳಿಸ್ಕೊಡ್ತಾ ಇರೋದು ಜಸ್ಟ್ ಬೇಸಿಕ್ ಥಿಂಗ್ಸು, ಆಡಂಬರವಾಗಿ ಏನೇನು ಬೇಕೋ ಆ ಥರ ಎಲ್ಲ ನಾನು ತಿಳಿಸ್ಕೊಡ್ತಾ ಇಲ್ಲ. ಬೇಸಿಕ್ಕಾಗಿ ಏನೇನೆಲ್ಲ ಇರಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತಾಯಿ ಮುಂದೆ ಜೋಡಿಸೋದಕ್ಕೆ 5 ತಟ್ಟೆ, 9 ತಟ್ಟೆ ಯಾವುದಾದ್ರೂ ನೀವು ಸೆಲೆಕ್ಟ್ ಮಾಡಿಕೊಂಡು ಇಡೋವಂಥದ್ದು. 5 ಜೋಡಿಸ್ಬೋದು, ಇಲ್ಲ 9 ಆದ್ರೂ.
ಜೋಡಿಸ್ಬೋದು. ಬಟ್ ನೀವು ನ್ಯೂವನ್ನೇ ತೊಗೊಂಡು ಇಡೋದು ಒಳ್ಳೆಯದು. ಫಸ್ಟೇ ಮಾಡ್ತಾಯಿರ್ತೀರಲ್ವ, ಚೆನ್ನಾಗಿ ಹೊಸ್ದಾಗೆ ತೊಗೊಂಡು ಇಡಿ. ಮತ್ತು ಅರಿಶಿನ ಕುಂಕುಮನೂ ಸಹ ನೀವು ಹೊಸ್ದಾಗೆ ತರಬೇಕಾಗುತ್ತೆ. ನಾನು ಇವಾಗ ಏನೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಅದನ್ನೆಲ್ಲ ಮನೇಲಿರೋದನ್ನ ನೀವು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಲಕ್ಷ್ಮೀ ಪೂಜೆನ ಮಾಡ್ತಾಯಿರ್ತೀರ, ಅದು ವರಮಹಾಲಕ್ಷ್ಮಿ ಆಗಿರೋದ್ರಿಂದ ನೀವು ಹೊಸ್ದಾಗಿ ತಂದಿನೇ ಪೂಜೆನ ಮಾಡೋದು ಒಳ್ಳೆಯದು. ಇನ್ನು ಪೂಜೆಗೆ, ಅಲಂಕಾರಕ್ಕೆ, ತಾಯಿಗೆ ಹಾಕೋಕ್ಕಾಗ್ಬೋದು, ಎಲ್ಲದಕ್ಕೂ ನೀವು ಬಳಸಬೇಕಾಗುತ್ತೆ ಗೆಜ್ಜೆ ವಸ್ತ್ರ. ಇದು ಮಿಸ್ ಮಾಡ್ದಲೇ ತರಲೇಬೇಕು. ನೀವು ಗೆಜ್ಜೆ ವಸ್ತ್ರನ ಮಿಸ್ ಮಾಡೋಂಗಿಲ್ಲ. ಇನ್ನು ಪೂಜೆಗೆ ಏನೇನೆಲ್ಲ ಬೇಕು, ಪೂಜೆ ಐಟಮ್ಗಳಾಗ್ಬೋದು, ಅಂದರೆ ಪ್ಲೇಟು, ದೀಪ, ಸಾಂಬ್ರಾಣಿ ಬೆಳಗೋದಾಗ್ಬೋದು, ಮತ್ತು ಗಂಟೆ, ಮತ್ತು ತೀರ್ಥ ಇಡೋದಕ್ಕೆ ಲೋಟ, ಮತ್ತು ಕಾಮಾಕ್ಷಿ ದೀಪ, ದೀಪಗಳು, ದೀಪಾಲಯ ಕಂಬ, ಇದೆಲ್ಲನೂ ಬೇಕಾಗುತ್ತೆ. ಇದೆಲ್ಲ ಫುಲ್ ಸೆಟ್ಟು ನೀವು ನೀಟಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ಇನ್ನು ಮಾಮೂಲಿ ಪೂಜೆ ಸಾಮಾನು, ಊದ್ಗಡ್ಡಿ, ಕರ್ಪೂರ, ಸಾಂಬ್ರಾಣಿ ಆಗ್ಬೋದು, ಎಲ್ಲನೂ ಪೂಜೆಗೆ ನಾವೇನೇನು ಬಳಸ್ತೀವಿ ಅದು ನಾರ್ಮಲ್ ಎಲ್ಲರಿಗೂ ಗೊತ್ತಿರುತ್ತೆ. ಮಾಮೂಲಿ ಊದ್ಗಡ್ಡಿ, ಕರ್ಪೂರ, ಸಾಂಬ್ರಾಣಿ ಅದನ್ನೆಲ್ಲ ನೀವು ಇಟ್ಕೊಂಡು ರೆಡಿ ಮಾಡ್ಕೊಬೇಕು. ಆಮೇಲೆ ಯಾವುದೇ ಪೂಜೆ, ಯಾವುದೇ ವ್ರತ ಆದರೂ ಮೇಯ್ನ್ ಬೇಕಾಗಿರೋದು ವಿಘ್ನ ವಿನಾಶಕ ಗಣಪತಿ. ಗಣಪತಿ ಮೂರ್ತಿ ಆದರೂ ಇಟ್ಕೊಬೋದು, ಇಲ್ಲಾಂದರೆ ನೀವು ಆರಾಮಾಗಿ ಅರಿಶಿಣನ ಬಳಸ್ಕೊಂಡು, ಇಲ್ಲಾಂದರೆ ಸಗಣಿನ ಬಳಸಿ ನೀವು ಗಣೇಶನ ಮಾಡಿ ಮಹಾಲಕ್ಷ್ಮಿ ಪಕ್ಕ ಇಟ್ಟು ಪೂಜೆನ ಮಾಡೋ ಅಂಥದ್ದು. ಇನ್ನು ಪೂಜೆಗೆ ನಾರ್ಮಲಾಗಿ ಎಣ್ಣೆ ಬೇಕೇ ಬೇಕು. ಎಣ್ಣೆ ಹಾಕಿನೂ ದೀಪ ಬೆಳಗಿಸೋರು ಇರ್ತಾರೆ, ಮತ್ತು ತುಪ್ಪ ಬಳಸಿನೂ ದೀಪನ ಬೆಳಗಿಸೋರು ಇರ್ತಾರೆ. ನಿಮಗೆ ಯಾವ್ದು ಅನುಕೂಲ ಇರುತ್ತೋ ಅದನ್ನು ತಂದು ನೀವು ರೆಡಿ ಮಾಡ್ಕೊಬೋದು. ತುಪ್ಪನೇ ಆಗಲಿ ಮತ್ತು ಎಣ್ಣೆನೇ ಆಗಲಿ ಯಾವುದೇ ಆದರೂ ಸಹ ನೀವು ಅಡುಗೆಗೆ ಬಳಸಿರೋದು ಅದನ್ನೆಲ್ಲ ನೀವು ಪೂಜೆಗೆಲ್ಲ ಬಳಸೋದು ತಪ್ಪು. ನೀವು ತುಪ್ಪನ ಮನೇಲೇ ಮಾಡ್ತೀರಾ ಅಂತಂದರೆ ಯಾವುದೇ ಅಂಟು ಮುಂಟು ಆಗ್ದಲೇ ಇರೋ ಥರ ನೀಟಾಗಿ ಸ್ವಚ್ಛವಾಗಿ ನೋಡಿಕೊಂಡು ಮಡಿ ಮೈಲಿಗೆಯಿಂದ ಮನೇಲೇ ತುಪ್ಪನ ರೆಡಿ ಮಾಡಿಕೊಂಡು ಪೂಜೆಗೆ ಬಳಸೋ ಅಂಥದ್ದು. ಆಮೇಲೆ ನೀವು ಒಂದು ಮಾಡೋಕ್ಕೋಗಿ ಇನ್ನೊಂದಾಗಿ ದೋಷ ಥರ ಅದಾಗ್ಬಿಡುತ್ತೆ. ದಯವಿಟ್ಟು ಇದರಲ್ಲೆಲ್ಲ ಸ್ವಲ್ಪ, ಅದರಲ್ಲೂ ವ್ರತ, ಇದು ವರಮಹಾಲಕ್ಷ್ಮಿ ವ್ರತನ ನೀವು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಮಾಡಬೇಕಾಗುತ್ತೆ. ಇನ್ನು ನಾರ್ಮಲ್ ಪೂಜೆ ಆಗಿದ್ದರೆ ಚಿಕ್ಕ ದೀಪನ ಅಂಟಿಸ್ಬೋದಾಗಿತ್ತು. ಇದು ವ್ರತ ಆಗಿ ದೊಡ್ಡದಾಗಿ ನಾವು ಪೂಜೆನ ಅಲಂಕಾರ ಭರಿತವಾಗಿ ವಿಜೃಂಭಣೆಯಿಂದ ಮಾಡೋದ್ರಿಂದ, ದೀಪಾಲಯ ಕಂಬನ ಬಳಸಿ ಮಾಡೋದ್ರಿಂದ ಅಲಂಕಾರವಾಗೂ ಕಾಣುತ್ತೆ. ಇನ್ನು ಅಮ್ಮನಿಗೆ, ಲಕ್ಷ್ಮಿಗೆ ನಾವು ಈ ಥರ ಅಲಂಕಾರವಾಗಿ ಮಾಡೋದಕ್ಕೆ ಜಡೆ ಬಿಲ್ಲೆ ಇದನ್ನು ಸಹ ರೆಡಿ ಮಾಡಿ ಇಟ್ಕೊಬೇಕು. ಇನ್ನು ಮೇಯ್ನ್ ಅಂದರೆ ಮೇಯ್ನ್ ಮಿಸ್ ಮಾಡಲೇಬಾರ್ದು ಅಂದರೆ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅಂತಲೇ ಹೇಳ್ಬೋದು. ಗೋಮತಿ ಚಕ್ರ, ಕಮಲದ ಬೀಜ, ಗುಲಗಂಜಿ ಮತ್ತು ಕವಡೆಗಳು. ಕವಡೆ ಮತ್ತು ಕವಡೆನ ನೀವು ಯೆಲ್ಲೋ ಕಲರ್ ಅಂದರೆ ಹಳದಿ ಬಣ್ಣ ಇರೋದನ್ನ ತರಬೇಕಾಗುತ್ತೆ, ಬಿಳಿದನ್ನ ತರೋ ಹಂಗಿಲ್ಲ, ಹಳದಿ ಬಣ್ಣದನ್ನ ತರೋವಂಥದ್ದು. ಮತ್ತು ಲವಂಗ ಮತ್ತು ಬಟ್ಲಡಿಕೆ. ನೀವು ಮಾಮೂಲಿ ಅಡಿಕೆಗಿನ್ನ ನೀವು ಇಲ್ಲಿ ಬಟ್ಲಡಿಕೆನ ತರಬೇಕು, ಅದೇ ಶ್ರೇಷ್ಠ. ಪೂಜೆಗೆಲ್ಲನೂ ನೀವು ಬಟ್ಲಡಿಕೆನೇ ತರಬೇಕಾಗುತ್ತೆ. ಮುತ್ತೈದೆಯರಿಗೆ ಕೊಡೋದಕ್ಕೂ ಅಷ್ಟೇ ನೀವು ಬಟ್ಲಡಿಕೆನೇ ಬಳಸೋ ಅಂಥದ್ದು.
ನೀವು ಈ ಕವಡೆ, ಗೋಮತಿ ಚಕ್ರ ಇದನ್ನೆಲ್ಲ ನೀವು ತಾಯಿ ಮುಂದೆ ಎಂಟು ಎಂಟು ಸಂಖ್ಯೆಯಲ್ಲಿ ನೀವು ಇಡೋವಂಥದ್ದು. ಅಷ್ಟಲಕ್ಷ್ಮಿಯ ಸ್ವರೂಪವಾಗಿ ನೀವು ಎಂಟೆಂಟನ್ನ ಇಡೋವಂಥದ್ದು. ಇನ್ನು ಅಮ್ಮನಿಗೆ ನಾವು ಹಾಕೋದಕ್ಕೆ ಕೆಲವೊಬ್ರಿಗೆ ಶಕ್ತಿ ಇರುತ್ತೆ, ಚಿನ್ನದ್ದೇನೆ ಮಾಂಗಲ್ಯನ ಹಾಕಿರ್ತಾರೆ ಮಾಂಗಲ್ಯನ, ಇಲ್ಲಾಂದರೆ ಇನ್ನು ಕೆಲವರು ಬೆಳ್ಳಿದು ಏನಾದರೂ ಮಾಡಿಸಿ ಹಾಕಿರ್ತಾರೆ. ಇನ್ನು ಮೇಯ್ನ್ ಅಂದರೆ ಶ್ರೇಷ್ಠ, ನೀವೇನೇ ಚಿನ್ನ ಏನೇ ಬೆಳ್ಳಿ ಏನೇ ಹಾಕಿದರೂ ಮಿಸ್ ಮಾಡ್ದಲೆ ಅರಿಶಿಣದ ಕೊಂಬಿಂದ ಮಾಂಗಲ್ಯನ ಮಾಡಿ ನೀವು ತಾಯಿಗೆ ಹಾಕೋವಂಥದ್ದು ಅದೇ ಶ್ರೇಷ್ಠ, ಅದನ್ನು ಮಿಸ್ ಮಾಡಲೇಬಾರ್ದು. ಆಮೇಲೆ ಇನ್ನು ಟೇಬಲ್ ಅಡೆ ಎಲ್ಲ ಹಾಕೋದಕ್ಕೆ ಬೇಕಾಗುತ್ತೆ ಪಂಚೆ, ಬಿಳಿ ಪಂಚೆನ ನೀವು ಎತ್ತಿ ಇಟ್ಕೊಳ್ಳೋ ಅಂಥದ್ದು. ಇನ್ನು ಈ ಸ್ಟ್ಯಾಂಡ್ ಇಟ್ಟು ಎಲ್ಲ ನೀಟಾಗಿ ಪೂಜೆನ ಮಾಡೋ ಅಂಥವ್ರು ಸ್ಟ್ಯಾಂಡನ್ನು ಖರೀದಿ ಮಾಡ್ಬೋದು. ಆಮೇಲೆ ನೀವು ಈ ಥರ ಐಡಲ್ನ ನೀವು ಬಳಸಬಾರ್ದು, ದಯವಿಟ್ಟು ಬಳಸೋಕೆ ಹೋಗಬೇಡಿ. ನಾವು ಇಡೀ ನೋಡಿ ಈ ಥರ ಕಳಸದ ಚೊಂಬನ್ನು ಇಟ್ಟು ಮೇಲೆ ಮಹಾಲಕ್ಷ್ಮಿ ಸ್ವರೂಪವಾಗಿ ತೆಂಗಿನಕಾಯಿನ ಇಟ್ಟು ಅಮ್ಮನ್ನ ಅಲಂಕಾರ ಮಾಡಿ ನೀವು ಕೂರಿಸ್ಬೋದು. ನೋಡಿ ಈ ಥರ ಸ್ಟ್ಯಾಂಡನ್ನ ನೀವು ತೊಗೊಂಬಿಟ್ರೆ ಹೈಟ್ ವೈಸ್ ಆಗ್ಬೋದು, ಎಲ್ಲನೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಅಮ್ಮನಿಗೆ ಸೀರೆ ಉಡ್ಸೋಕ್ಕಾಗ್ಬೋದು, ಅಲಂಕಾರ ಮಾಡೋಕ್ಕಾಗ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಎಲ್ಲರಿಗೂ ಇದನ್ನು ತೊಗೊಳಕ್ಕೆ ಶಕ್ತಿ ಇರಲ್ಲ ಅಂತ ಅನ್ನೋರು, ಇಲ್ಲ ನನಗೆ ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ವಿಜೃಂಭಣೆಯಿಂದ ಮಾಡೋಕ್ಕಾಗಲ್ಲ, ನಾನು ಸಿಂಪಲ್ಲಾಗೇ ಮಾಡ್ತೀನಿ ಅನ್ನೋರು ಆರಾಮಾಗಿ ತಾಮ್ರದ ಚೊಂಬನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ಅಲಂಕಾರ ಮಾಡಿ ಸೀರೆ ಉಡಿಸಿ ಸಿಂಪಲ್ಲಾಗೇ ಮಾಡಿ. ಯಾವತ್ತೂ ಅಷ್ಟೇ ಯಾವುದೇ ದೇವರಾದರೂ ನಾವು ಆಡಂಬರವಾಗಿ ಮಾಡಿ ಏನೇನೇ ಮಾಡಿ ಏನೇ ಮಾಡಿದ್ರು ದೇವರು ಒಲಿಯೋದೇ ನಂಬಿಕೆಯಿಂದ ಮಾಡುವಂತಹ ಭಕ್ತಿಗೆ ಅಂತ ಹೇಳ್ಬೋದು. ಸೊ ಭಕ್ತಿಯಿಂದ ನೀವು ಸಿಂಪಲಾಗೇ ಮಾಡಿದ್ರು ತಾಯಿ ಮಹಾಲಕ್ಷ್ಮಿ ಒಲಿತಾಳೆ. ಆಮೇಲೆ ನೀವು ತಪ್ಪಾಗಿ ತಿಳ್ಕೊಬೇಡಿ, ಯಾರಿಗೆ ತರೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ನಾನು ಹೇಳ್ತಾ ಇರೋದು ನಮಗೆ ದೇವರು ಏನು ಶಕ್ತಿ ಕೊಟ್ಟಿರ್ತಾನೋ ಅದನ್ನೇ ನಾವು ಮಾಡಿ ದೇವ್ರಿಗೆ ಹೇಳ್ಬೇಕು, ಅಮ್ಮ ನನಗೆ ಈ ಸಲ ಈ ವರ್ಷ ಈ ಥರ ನನಗೆ ಕೊಟ್ಟಿದೆ ಶಕ್ತಿನ, ಮುಂದಿನ ಸಲ ಇನ್ನೂ ಚೆನ್ನಾಗಿ ಮಾಡೋ ಶಕ್ತಿ ಕೊಡು ಅಂತ ತಾಯಿನ ನೀವು ಪೂಜೆ ಮಾಡಿ, ಆವಾಗೆ ಮಹಾಲಕ್ಷ್ಮಿ ಒಲಿತಾಳೆ. ಯಾವುದೇ ಥರದ ಮನಸ್ಸಲ್ಲಿ ದುಃಖ ಇಟ್ಕೊಂಡು ನಾನು ಇಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಆಮೇಲೆ ಕಂಪೇರ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಬೇರೆಯವ್ರ ಮನೆಯವ್ರು ಈ ಥರ ಮಾಡಿದ್ದಾರೆ ನಾನು ಇಷ್ಟು ಕಮ್ಮಿ ಮಾಡ್ತಾಯಿದ್ದೀನಿ, ಆ ಥರ ಎಲ್ಲ ಕಂಪೇರೇ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮನಸ್ಸಿಚ್ಛೆ, ನಿಮ್ಮ ಶಕ್ತಿ ಅನುಸಾರ ನೀವೇನಾದರೂ ಮಾಡಿ, ತುಂಬ ನಂಬಿಕೆಯಿಂದ ಮಾಡಿ ಅಷ್ಟೇ. ಇನ್ನು ಅಮ್ಮಂಗೆ ಸೀರೆನೂ ಅಷ್ಟೇ ನೋಡಿಕೊಂಡು ಇದೇ ವಾರ ತರಬೇಕು, ಇದೇ ರೀತಿ ನಿಯಮಗಳನ್ನ ಪಾಲಿಸ್ಬೇಕು ಅನ್ನೋದಿರುತ್ತೆ. ಅದ್ರ ಬಗ್ಗೆ ಎಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಮಿಸ್ ಮಾಡ್ದಲ್ಲೇ ನೋಡಿ. ಮತ್ತು ತಾಯಿಗೆ ಇಷ್ಟ ಆಗುವಂಥದ್ದು ಹಸಿರು ಬಣ್ಣ ಮತ್ತು ಕೆಂಪು ಬಣ್ಣ, ಬಿಳಿ ಬಣ್ಣ ಎಲ್ಲ ಇದೆ. ಇದನ್ನೆಲ್ಲ ನೋಡಿನೇ ತರಬೇಕಾಗುತ್ತೆ. ತಂದಾಗ ಈಗ ನಮಗೆ ಆಯಿತು ಇಷ್ಟ ಆಗೋದನ್ನ ಕೊಟ್ಟರೆ ನಾವು ಎಷ್ಟು ಖುಷಿ ಪಡ್ತೀವಲ್ವ, ಸೊ ಅದೇ ಥರನೇ. ಇನ್ನು ಬರೋ ಮುತ್ತೈದೆಯರಿಗೆ ಕೊಡೋದಕ್ಕೆ ಬ್ಲೌಸ್ ಪೀಸು ಅಷ್ಟೇ ನೀವು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ತಂದಿಟ್ಕೊಂಬಿಡಿ. ಈಗ ಬಂದಾಗ ಖಾಲಿ ಕೈಲಿ ದಯವಿಟ್ಟು ಲಕ್ಷ್ಮಿನ ಕೂರಿಸಿದ ದಿನ ಮನೆಗೆ ಬರೋ ಮುತ್ತೈದೆಯರನ್ನ ಖಾಲಿ ಕೈಲಿ ದಯವಿಟ್ಟು ಕಳಿಸ್ಬೇಡಿ. ಯಾರಾದರೂ ಬರೋರಲ್ಲಿ ಯಾರಾದರೂ ಒಬ್ಬರಾದರೂ ಲಕ್ಷ್ಮಿ ಸ್ವರೂಪವಾಗಿ ಬಂದಿರ್ತಾರೆ. ಸೊ ದಯವಿಟ್ಟು ಯಾರನ್ನೂ ಖಾಲಿ ಕೈಲಿ ಕಳ್ಸೋದಕ್ಕೆ ಹೋಗಬೇಡಿ. ಸ್ವಲ್ಪ ಎಕ್ಸ್ಟ್ರಾನೇ ಬಳೆ ಆಗ್ಬೋದು, ಬ್ಲೌಸ್ ಪೀಸ್ ಆಗ್ಬೋದು, ಎಲ್ಲನೂ ತಂದು ಇಟ್ಕೊಳ್ಳೋ ಅಂಥದ್ದು. ಆಮೇಲೆ ನಾವು ಬರೋ ಮುತ್ತೈದೆಯರಿಗೆ ಹೇಗೆ ಅರ್ಶಿನ ಕುಂಕುಮನ ಕೊಡಬೇಕು ಅದೆಲ್ಲದ್ರ ಬಗ್ಗೆನೂ ಬ್ರೀಫಾಗಿ ನಾನು ನೆಕ್ಸ್ಟ್ ಬರೋ ವಿಡಿಯೋಸಲ್ಲೇ ತಿಳಿಸ್ಕೊಡ್ತೀನಿ. ಸೊ ವೆಯ್ಟ್ ಮಾಡ್ಕೊಂಡು ಎಲ್ಲ ನೋಡಿ. ಆಮೇಲೆ ಪೂಜೆ ಅಷ್ಟೇ, ನಾವು ವ್ರತ ಮಾಡ್ತೀವಿ, ವರಮಹಾಲಕ್ಷ್ಮಿ ವ್ರತ ಮಾಡ್ತೀವಿ ಅಂತ ಹೆಂಗೆ ಬೇಕೋ ಹಂಗೆ ಮಾಡೋದಲ್ಲ, ಅದಕ್ಕೆ ಅದರದ್ದೇ ಆದ ನಿಯಮಗಳಿದೆ, ಅದನ್ನೆಲ್ಲ ಪಾಲಿಸಲೇಬೇಕು. ಎಲ್ಲದ್ರ ಬಗ್ಗೆನೂ ನಾನು ಮುಂಬರೋ ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ, ಮಿಸ್ ಮಾಡ್ದಲ್ಲೇ ನೋಡಿ. ಮತ್ತು ಕೂರ್ಸೋದಕ್ಕೂ ಆಗ್ಬೋದು, ಪೀಠಗಳನ್ನು ನೀವು ತಂದು ಇಟ್ಕೊಳ್ಳೋದು ಒಳ್ಳೆಯದು. ಏಕೆಂದರೆ ಫಸ್ಟ್ ಟೈಮ್ ಮಾಡ್ತಾರೋರಿಗೆ ಅದೆಲ್ಲ ಇರೋದಿಲ್ಲ ಅಲ್ವಾ. ಇದ್ದರೆ ಮನೇಲೇ ಯಾವ್ದಾದ್ರು ಈ ಥರ ಮಣೆಗಳು ಈ ಥರ ಎಲ್ಲ ಅವೈಲೇಬಲ್ ಇದ್ದರೆ ಮಾಡಿ, ಇಲ್ಲ ಅಂದರೆ ನೀವು ಹೊಸ್ದಾಗಿ ತರೋವಂಥದ್ದು. ಇಲ್ಲ ಹಾಗೆ ಕೂರಿಸ್ತೀವಿ ಅಂತಂದರೆ ಒಂದು ಮಣೆ ಮೇಲೆ ಹಾಕಿ ನಿಮ್ಗೆ ಹೆಂಗೆ ಶಕ್ತಿ ಅನುಸಾರ ನೀವು ಮಾಡ್ಬೋದು. ಇದಿಷ್ಟು ವರಮಹಾಲಕ್ಷ್ಮಿನ ಮೊದಲನೇ ಬಾರಿ ಮಾಡ್ತಾ ಇರೋರು ಮಿಸ್ ಮಾಡ್ದಲ್ಲೇ ತರಬೇಕಾಗಿರುವಂಥ ಐಟಮ್ಗಳು. ಇದಿಷ್ಟನ್ನು ತಂದು ನೀವು ಆರಾಮಾಗಿ ಯಾವುದೇ ಗೊಂದಲ ಇಲ್ಲದೆ ಅಮ್ಮನ ವ್ರತನ ಆರಾಮಾಗಿ ಮಾಡ್ಬೋದು. ನಾನು ತಿಳಿಸ್ಕೊಟ್ಟಿರುವಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗೆ ಆಗುತ್ತೆ. Thank you for watching.